ನಮಸ್ತೆ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ರಕ್ಷಾ ಸುಚಿರ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಪ್ರಮುಖ ಮಂತ್ರಗಳನ್ನ ಮಕ್ಕಳಿಗೆ ಯಾವ್ಯಾವುದು ಕಲಿಸ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತಿದ್ದೀನಿ. ಅದಕ್ಕೆ ತಾವೆಲ್ಲ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ನೀವು ಕೊಡೋ ಪ್ರೋತ್ಸಾಹ ನನಗೆ ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋ ಮಾಡೋದಕ್ಕೆ ನನಗೂ ಸ್ಫೂರ್ತಿ ಬರುತ್ತೆ. ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಿದ್ದೀರೋ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ಬನ್ನಿ ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಿಮ್ಮ ಮಕ್ಕಳು ಈ ಅದ್ಭುತ ಮಂತ್ರಗಳನ್ನ ಪಠಿಸೋದ್ರಿಂದ ಮಕ್ಕಳ ಮನಸ್ಸು ಚಂಚಲ ಆಗದೆ ಒಳ್ಳೆಯದನ್ನು ಮಾಡೋದಕ್ಕೆ ಪ್ರೇರೇಪಿಸುತ್ತೆ. ಅವರು ಕೆಟ್ಟ ಹಾದಿಯಲ್ಲಿ ಹೋಗೋದನ್ನು ತಡೆಯುತ್ತೆ. ಅವರ ಮನಸ್ಸನ್ನು ಉತ್ತಮಗೊಳಿಸುವಲ್ಲಿ ಈ ಮಂತ್ರಗಳು ಸಹಕಾರಿಯಾಗುತ್ತೆ. ನಮ್ಮ ಹಿಂದೂ ಧರ್ಮದಲ್ಲಿ ಸಾಕಷ್ಟು ಮಂತ್ರಗಳಿವೆ. ಅದರಲ್ಲಿ ಪ್ರಮುಖ ಆರು ಮಂತ್ರಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ಪಠಿಸೋದ್ರಿಂದ ಅವ್ರಿಗೆ ಸಾಕಷ್ಟು ಸಂದರ್ಭಗಳಲ್ಲಿ ಉಪಯೋಗ ಆಗುತ್ತೆ. ಮೊದಲನೆಯದು gayatri mantra. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯತ್. ಇದು gayatri mantra. ಪ್ರತಿ ಮಗುವಿಗೆ ಬಾಲ್ಯದಲ್ಲೇ ಕಲಿಸಬೇಕಾದ mantra ಅಂದರೆ ಅದು gayatri mantra. ಗಾಯತ್ರಿ ಮಂತ್ರವನ್ನು ನಾವು ವೇದಗಳ ತಾಯಿ ಅಂತಲೇ ಪರಿಗಣಿಸಲಾಗುತ್ತೆ. ಈ ಮಂತ್ರನ ಪಠಿಸೋದ್ರಿಂದ ನಮ್ಮ ಅಜ್ಞಾನವನ್ನು ತೆಗೆದು ಹಾಕೋಕ್ಕೆ ಮತ್ತು ಬುದ್ಧಿವಂತಿಕೆಯಿಂದ ತುಂಬಲು ಸಹಾಯ ಮಾಡುತ್ತೆ ಅಂತಲೇ ಹೇಳಬಹುದು. ಮುಂದಿನ mantra ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ mantra ತುಂಬ ಶಕ್ತಿಯುತವಾಗಿದೆ ಮತ್ತು ದೈವಿಕ ಶಕ್ತಿಯಿಂದ ತುಂಬಿದೆ. ಈ mantra ಅತ್ಯಂತ ಶಕ್ತಿಶಾಲಿ ಶಿವ ಮಂತ್ರಗಳಲ್ಲಿ ಒಂದಾಗಿದೆ ಮತ್ತು ಸರಳವಾಗಿ ನಾನು ಶಿವನ ಮುಂದೆ ತಲೆಬಾಗುತ್ತೇನೆ ಎಂಬ ಅರ್ಥವನ್ನು ನೀಡುತ್ತೆ. ನಾನು ಹಳೆ ಒಂದು ವಿಡಿಯೋನು ಅಪ್ಲೋಡ್ ಮಾಡಿದ್ದೀನಿ, om mantra ಪಠಿಸೋದ್ರಿಂದ ಏನೇನು ಲಾಭ ಆಗುತ್ತೆ ಆರೋಗ್ಯ ದೃಷ್ಟಿಯಿಂದ ಅನ್ನೋ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಹೋಗಿ ಪ್ಲೇಲಿಸ್ಟಲ್ಲಿರುತ್ತೆ, ಚೆಕ್ ಮಾಡಿ. ಈ mantra ಪಠಿಸೋದ್ರಿಂದ, ಅಂದರೆ ಓಂ ನಮಃ ಶಿವಾಯ ಅನ್ನೋ ಮಂತ್ರನ ಪಠಿಸೋದ್ರಿಂದ ಇದು ಮಕ್ಕಳಿಗೆ ಮಾನಸಿಕವಾಗಿ ಹೆಚ್ಚು ಸ್ಥಿರವಾಗಿರಲು ಸಹಾಯ ಮಾಡುತ್ತೆ. ಮುಂದಿನ mantra ಹನುಮಾನ್ ಚಾಲೀಸ್. ಈ mantra ಭಗವಾನ್ ಹನುಮಂತನ ಅತ್ಯುತ್ತಮ ಭಕ್ತಿ ಸ್ತೋತ್ರಗಳಲ್ಲಿ ಒಂದಾಗಿದೆ. ಹನುಮಾನ್ ಚಾಲೀಸ್ ಮಕ್ಕಳಿಗೆ ಕಲಿಸೋದ್ರಿಂದ ಅವರಲ್ಲಿ ಧೈರ್ಯ, ರಕ್ಷಣೆ, ನಮ್ರತೆ ಮತ್ತು ಭಕ್ತಿ ಭಾವನೆ ಮೂಡುತ್ತೆ. ಮುಂದಿನ mantra ಗುರು mantra. mantra ಹೀಗೆ ಬರುತ್ತೆ: ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ದೇವರಿಗಿಂತ ಯಾರು ಮೇಲಲ್ಲ ಅಂತ ನಾವು ಮಕ್ಕಳಿಗೆ ಕಲಿಸ್ಕೊಡ್ತೀವಿ. ಆದರೆ ಶಾಸ್ತ್ರಗಳು ಸ್ವತಃ ಗುರುವನ್ನು ದೇವರಿಗಿಂತ ಉನ್ನತ ಎಂದು ಹೇಳುತ್ತೆ. ಈ ಗುರು ಮಂತ್ರವನ್ನು ಶಿಕ್ಷಕರು, ಪ್ರಾಧ್ಯಾಪಕರು ಮತ್ತು ಜೀವನದಲ್ಲಿ ಭೇಟಿಯಾಗೋ ಜನರಿಗೆ ಸಮರ್ಪಿಸಲಾಗಿದೆ. ಗುರುವು ನಿಮಗೆ ಸರಿ ಮತ್ತು ತಪ್ಪುಗಳನ್ನು ಕಲಿಸ್ತಾರೆ ಮತ್ತು ನಿಮಗೆ ಸರಿಯಾದ ಮಾರ್ಗವನ್ನು ತೋರಿಸ್ತಾರೆ. ಗುರು ಅಥವಾ ಶಿಕ್ಷಕನನ್ನು ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರನಂತೆಯೇ ದೈವಿಕ ಎಂದು ಗುರುತಿಸಲಾಗಿದೆ ಮತ್ತು ಗುರು ವಿದ್ಯಾರ್ಥಿಗಳನ್ನು ಕತ್ತಲೆಯಿಂದ ಬೆಳಕಿನೆಡೆಗೆ ಮಾರ್ಗದರ್ಶನ ಮಾಡುವವರಾಗಿದ್ದಾರೆ. ಮುಂದಿನ mantra ಮಹಾಮೃತ್ಯುಂಜಯ mantra. mantra ಹೀಗೆ ಬರುತ್ತೆ: om ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮಿವ ಬಂಧನನ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್. ಅತ್ಯಂತ ಶಕ್ತಿಯುತವಾದ ಶಿವ ಮಂತ್ರಗಳಲ್ಲಿ ಒಂದಾದ ಈ ಮಂತ್ರವನ್ನು ಜನರಲ್ಲಿ ಸಾವಿನ ಭಯವನ್ನು ಜಯಿಸಲು ಸಮರ್ಥಕವಾಗಿದೆ ಅಂತ ಗೌರವಿಸಲಾಗಿದೆ. ಇದು ವಿದ್ಯಾರ್ಥಿಗಳಿಗೆ ಮತ್ತು ಮಕ್ಕಳಿಗೆ ಕಲಿಸಬೇಕು. ಮುಂದಿನ mantra ಸರಸ್ವತಿ mantra. mantra ಹೀಗಿದೆ: ಯಾ ದೇವಿ ಸರ್ವಭೂತೇಷು ವಿದ್ಯಾ ರೂಪೇಣ್ ಸಂಸ್ಮಿತಾ ನಮಸ್ತಸ್ಯೈ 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 ನಮೋ ನಮಃ. ಅಮ್ಮ ಸರಸ್ವತಿಯು ಬುದ್ಧಿವಂತಿಕೆ ಮತ್ತು ಬುದ್ಧಿಶಕ್ತಿಯ ಆಶೀರ್ವಾದವನ್ನು ನೀಡುವ ದೈವಿಕ ಶಕ್ತಿಯನ್ನು ಹೊಂದಿರುವವಳು. ಅವಳು ಜ್ಞಾನ, ಸೃಜನಶೀಲತೆ ಮತ್ತು ಬುದ್ಧಿವಂತಿಕೆಯನ್ನು ನೀಡುವವಳು ಮತ್ತು ಅವಳನ್ನು ಆರಾಧಿಸುವ ಮೂಲಕ ಮಕ್ಕಳು ಹೆಚ್ಚು ಪ್ರಯೋಜನ ಪಡೆಯಬಹುದು ಎಂದು ನಂಬಲಾಗಿದೆ. ಈ ಆರು ಮಂತ್ರಗಳು ನಾವು ಮಕ್ಕಳಿಗೆ ಕಲಿಸಬೇಕಾದಂತಹ ಪ್ರಮುಖ ಮಂತ್ರಗಳು. ವಿರುದ್ಧ ಆಹಾರಗಳ ಬಗ್ಗೆನೂ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಸಾರಿ ಕುಚ್ಚು ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಕ್ರೋಶಾ ಕುಚ್ಚು ಬರದೇ ಇರೋರಿಗೆ ಈಸಿಯಾಗಿ ಸೂಜಿಯಲ್ಲೇ ಹೇಗೆ ಕುಚ್ಚು ಡಿಸೈನ್ ಮಾಡ್ಕೊಳ್ಬಹುದು ಅನ್ನೋ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಮತ್ತು ಪಿ ಯು ಸಿ ನಂತರ ಶಾರ್ಟ್ ಟರ್ಮ್ ಕೋರ್ಸ್ಗಳು ಯಾವ್ಯಾವುದಿದೆ ಅನ್ನೋ ವೀಡಿಯೋನು ಅಪ್ಲೋಡ್ ಮಾಡಿದ್ದೀನಿ. ವರಮಹಾಲಕ್ಷ್ಮಿಗೆ ಸ್ಯಾರಿ ಹೇಗೆ ಈಸಿಯಾಗಿ ಉಡ್ಸೋದು ಅನ್ನೋ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಬ್ಲೌಸ್ ಎಂಬ್ರಾಯ್ಡ್ರಿ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಈಸಿಯಾಗಿ ನಾವು ಸ್ಟೋನ್ ಚೈನ್, ಬಾಲ್ ಚೈನ್ ಎಲ್ಲ ಹೇಗೆ ಮಷೀನಲ್ಲೇ ಇನ್ಸರ್ಟ್ ಮಾಡ್ಕೊಳ್ಬಹುದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ. ಎಲ್ಲ ಪ್ಲೇಲಿಸ್ಟಲ್ಲಿರುತ್ತೆ, ಹೋಗಿ ಚೆಕ್ ಮಾಡಿ. ವರಮಹಾಲಕ್ಷ್ಮಿ ಗ್ಯಾರಂಟಿ ಸ್ಕೀಮ್ಸು, ಕ್ರೋಶಾ ಕುಚ್ಚು ಡಿಸೈನ್ಸು, ನೀಡಲ್ ಕುಚ್ಚು ಡಿಸೈನ್ಸು, ಮೋಟಿವೇಶನಲ್ಲು ಅನ್ನೋ ಪ್ಲೇಲಿಸ್ಟಲ್ಲಿ ಸೆಪ್ ಸೆಪ್ರೇಟಾಗಿರುತ್ತೆ, ಹೋಗಿ ಚೆಕ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ನೀವು ಕೊಡೋ ಪ್ರೋತ್ಸಾಹ ನನಗೆ ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋ ಮಾಡೋದಕ್ಕೆ ನನಗೂ ಸ್ಫೂರ್ತಿ ಬರುತ್ತೆ. ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಿದ್ದೀರೋ ಅವ್ರಿಗೆ ತುಂಬು ಹೃದಯದ ಧನ್ಯವಾದಗಳು. Thank you, thank you for watching.